ಎಲ್ ಶ್ರೀನಿವಾಸ್, ಅಧ್ಯಕ್ಷರು, ಕೋಲಾರ ವಕೀಲರ ಸಂಘ. ಇವತ್ತು ನಾವು ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರದ ಒಂದು ಆದೇಶದ ಮೇರೆಗೆ ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ ನಿರ್ದೇಶನದ ಮೇರೆಗೆ ಇವತ್ತು ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಹಮ್ಮಿಕೊಂಡಿರುವಂಥ ಎರಡು ಅಭಿಯಾನಗಳು ನಡೆಯುತ್ತಿದ್ದು, ಈ ಅಭಿಯಾನಗಳ ಒಂದು ಏನು ಒಂದನೇದಾಗಿ ಮಧ್ಯಸ್ಥಿಕೆ ರಾಷ್ಟ್ರಕ್ಕಾಗಿ 90 ದಿನಗಳು ನಡೆಯುವಂಥ ಕಾರ್ಯ ಅಭಿಯಾನ, ವಿಶೇಷ ಅಭಿಯಾನ, ಮತ್ತು ಇನ್ನೊಂದು ರಾಷ್ಟ್ರೀಯ ಲೋಕ ಅದಾಲತ್ 13-9-2025ರಂದು ನಡೆಯುವಂಥ ರಾಷ್ಟ್ರೀಯ ಲೋಕ ಅದಾಲತ್ನಲ್ಲಿ ಈ ಪಕ್ಷಗಾರರು ಮತ್ತು ಕಕ್ಷಿದಾರರು ಎಲ್ಲರೂ ಕೂಡ ಬಾಕಿ ಇರುವಂತಹ ಪ್ರಕರಣಗಳಲ್ಲಿ ಆ ಎಲ್ಲ ಪಕ್ಷಗಾರರು ಈ ಅಭಿಯೋಜನೆಯನ್ನ, ಈ ಅಭಿಯಾನವನ್ನ ಅವರು ಸದುಪಯೋಗ ಪಡಿಸ್ಕೊಳ್ಬೇಕು ಅನ್ನೋ ಒಂದು ವಿಚಾರದಲ್ಲಿ ಇದನ್ನ ಮಾಡಲಾಗಿದೆ. ಈ ಬಾಕಿ ಇರುವ ನ್ಯಾಯಾಲಯದಲ್ಲಿ ಬಾಕಿ ಇರುವಂತಹ ಪ್ರಕರಣಗಳನ್ನ ರಾಜಿ ಮೂಲಕ ಏನು ಇತ್ಯರ್ಥ ಮಾಡುವುದೇ ಇದರ ಮುಖ್ಯ ಮೂಲ ಉದ್ದೇಶ ಆಗಿರುತ್ತದೆ. ಇವತ್ತು ರಾಜಿ ಆದಂಥ ಪ್ರಕರಣಗಳಿಗೂ ಮತ್ತು ಕಾನೂನಿನಲ್ಲಿ ನ್ಯಾಯಾಲಯಗಳಲ್ಲಿ ಆಗುವಂಥ ತೀರ್ಪುಗಳಿಗೂ ಸಾಕಷ್ಟು ವ್ಯತ್ಯಾಸ ಕಾಣಿಸುತ್ತೆ. ಯಾಕಂದ್ರೆ ನ್ಯಾಯಾಲಯದಲ್ಲಿ ಪ್ರಕರಣಗಳು ಇತ್ಯರ್ಥ ಆದರೆ ವೈಮನಸ್ಸುಗಳು ಹಾಗೇ ಇದ್ದುಕೊಂಡು ಆ ಮೇಲ್ಮನವಿಗೆ ಕಾರಣ ಆಗ್ತದೆ ಮತ್ತು ಬಹಳ ಖರ್ಚುದಾಯಕವಾದಂತಹ ಒಂದು ನ್ಯಾಯ ತೀರ್ಪುಗಳಾಗಿರ್ತದೆ. ಆದರೆ ಇಲ್ಲಿ ಈ ಏನು ನಮ್ಮ ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರ ಏನು ಒಂದು ಎರಡು ಅಭಿಯಾನಗಳನ್ನ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ, ಇದನ್ನ ಕಕ್ಷಿದಾರರು ಮತ್ತು ಎರಡೂ ಪಕ್ಷದಾರರು ಇದನ್ನು ಬಳಸಿಕೊಂಡಿದ್ದೇ ಆದರೆ ಎರಡು ಪಕ್ಷಗಾರರ ಬಾಂಧವ್ಯಗಳನ್ನ ನಾವು ಉಳಿಸ್ಕೊಳ್ಬೋದು, ಮತ್ತೆ ಒಂದು ಸಹಜೀವನವನ್ನ ನಡೆಸಿಕೊಳ್ಳೋದಕ್ಕೆ ಅವಕಾಶ ಆಗುತ್ತೆ, ಮತ್ತೆ ವೇಗವಾಗಿ ಅವರ ಪ್ರಕರಣಗಳನ್ನ ಇತ್ಯರ್ಥ ಮಾಡ್ಬೋದು, ಮತ್ತೆ ಅವರಿಗೆ ಕಾಲ ಹಾಗೂ ಹಣದ ವ್ಯಯ ಕೂಡ ಬಹಳಷ್ಟು ಕಡಿಮೆ ಇರ್ತದೆ. ಈ ಒಂದು ಸದವಕಾಶವನ್ನ ನಾನು ಸಾರ್ವಜನಿಕವಾಗಿ ಪಕ್ಷಗಾರರಲ್ಲಿ ಮತ್ತು ಕಕ್ಷಿಗಾರರ ಎರಡೂ ಕಡೆ ಕಕ್ಷಿದಾರರನ್ನ ನಾನು ಮನವಿ ಮಾಡಿಕೊಳ್ಳೋದೇನೆಂದ್ರೆ, ಈ ಎರಡು ಅಭಿಯಾನಗಳಲ್ಲಿ ಎಲ್ಲರೂ ಕೂಡ ಭಾಗವಹಿಸಿ ಇದರಲ್ಲಿ ಆಗುವಂತ ಉಪಯೋಗಗಳನ್ನ ತಾವು ಪಡ್ಕೊಳ್ಬೇಕು. ಮತ್ತೆ ಈ ರಾಷ್ಟ್ರೀಯ ಅದಾಲತ್ನಲ್ಲಾಗ್ಲಿ ಅಥವಾ ಮಧ್ಯಸ್ಥಿಕೆ ಗಾರಿಕೆ 90 ದಿನ ಅಭಿಯಾನ ವಿಶೇಷ ಅಭಿಯಾನದಲ್ಲಿ ತಮ್ಮ ಪ್ರಕರಣಗಳು ಇತ್ಯರ್ಥ ಆದರೆ ಅದು ಸಮಾಧಾನಕರವಾಗಿರುತ್ತದೆ. ತಮಗೆ ಯಾವುದೇ ಹಣದ ವೆಚ್ಚ ಕೂಡ ಇರೋದಿಲ್ಲ. ನೀವು ಏನು ನ್ಯಾಯಾಲಯಕ್ಕೆ ಹಣವನ್ನ ಭರಿಸಿರುತ್ತಾರೋ ಯಾವ ಪ್ರಕರಣಕ್ಕೆ ಅದ ಹಣ ಕೂಡ ತಮಗೆ ರೀಫಂಡ್ ಆಗುತ್ತೆ, ವಾಪಸ್ ಬರುತ್ತೆ. ಇಂಥ ಒಂದು ಸುಸಂದರ್ಭವನ್ನ ಆ ಪಕ್ಷಿಗಾರರು ಬಳಸಿಕೊಂಡು ಅದನ್ನ ತಮ್ಮ ಒಂದು ಅನುಕೂಲವನ್ನ ಪಡ್ಕೊಳ್ಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.